ಹಲೋ ನಮಸ್ಕಾರ, ಯಾರೆಲ್ಲ ನನ್ನ ಚಾನೆಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋ ನೋಡ್ತಾ ಇದ್ರೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾಗಿರ್ಬೋದು. ಇವತ್ತಿನ ದಿನದಲ್ಲಿ ಡೇರೆ ಗೆಡ್ಡೆಗಳನ್ನು ಮತ್ತೆ ರೀಪಾಟ್ನ ಮಾಡ್ತಾ ಇದ್ದೀನಿ. ಆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಈ ವರ್ಷ ಯಾವ ರೀತಿಯಾಗಿ ಡೇರೆ ಗೆಡ್ಡೆಗಳನ್ನು ನಾನು ರೀಪಾಟ್ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ತುಂಬ ಜನ ನನ್ನ ಹತ್ರ ನೀವು ಡೇರೆ ಗೆಡ್ಡೆಗಳು ಕೊಡಿ ಮೇಡಮ್, ಡೇರೆ ಗೆಡ್ಡೆಗಳು ಕೊಡಿ ಮೇಡಮ್ ಅಂತ ಮೆಸೇಜ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ, ಕಾಲ್ ಮಾಡ್ತೀರಾ. ನನಗೆ ತುಂಬ ಖುಷಿಯಾಗುತ್ತೆ ನೀವು ಡೇರೆ ಗೆಡ್ಡೆ ಕೇಳ್ತೀರಾ ನನ್ನ ಹತ್ರ ಅನ್ನೋದಕ್ಕಿಂತ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತೀರಲ್ಲ, ಅದು ನಂಗೆ ತುಂಬ ಖುಷಿಯಾಗುತ್ತೆ. ಹಾಗೆಯೇ ಈ ವರ್ಷದಲ್ಲಿ ನಾನು ತುಂಬ ಜನಕ್ಕೆ ಡೇರೆ ಗೆಡ್ಡೆಗಳನ್ನು ಸೇಲ್ ಮಾಡಿದ್ದೀನಿ. ಹಾಗೆ ಇನ್ನೂ ತುಂಬ ಜನ ಕೇಳ್ತಾ ಇದ್ದೀರಾ, ಆದರೆ ಏನು ಮಾಡಲಿ ಹೇಳಿ, ನನ್ನ ಹತ್ರ ಡೇರೆ ಗೆಡ್ಡೆಗಳ ಸ್ಟಾಕ್ ಖಾಲಿಯಾಗಿದೆ ಇದೆ. ಆದರೆ ಏನು ಮಾಡೋದು, ಇದು ಒಂದೇ ಕಲರ್ ಇದೆ, ವೈಟ್ ಕಲರ್ ಒಂದೇ ಕಲರ್ ಇರೋದ್ರಿಂದ ನಾನು ಯಾರಿಗೂ ಡೇರೆ ಗೆಡ್ಡೆಗಳನ್ನು ಕೊಡೋದಕ್ಕಾಗ್ತಾಯಿಲ್ಲ. ಯಾಕೆಂದರೆ ಒಂದೇ ಕಲರ್ ತೊಗೊಳೋದ್ರಿಂದ ನಿಮಗೂ ಲಾಸು ನನಗೂ ಲಾಸ್ ಆಗ್ತದೆ. ಒಂದೇ ಒಂದು ಗಡ್ಡೆಗೋಸ್ಕರ ನಾನು ಇಲ್ಲಿಂದ ಸುಮಾರು ದೂರ ಹೋಗಬೇಕು, ಅದಕ್ಕೋಸ್ಕರ ನನಗೆ ಲಾಸ್ ಆಗ್ತದೆ. ಹಾಗೆ ನಿಮಗೆ ಕೂಡ ಅಷ್ಟೇ, ಒಂದು ಗಡ್ಡೆ ಮೇಲೇ ನಿಮಗೆ ಶಿಪ್ಪಿಂಗ್ ಚಾರ್ಜು ಅದಕ್ಕೂ ಜಾಸ್ತಿ, ಗೆಡ್ಡೆಗಿಂತ ಜಾಸ್ತಿ ಶಿಪ್ಪಿಂಗ್ ಚಾರ್ಜೇ ಬೀಳ್ತದೆ. ಅದಕ್ಕೋಸ್ಕರ ನಿಮಗೂ ಲಾಸ್ ಆಗ್ತದೆ. ಅದಕ್ಕೋಸ್ಕರ ಬೇಡವೇ ಬೇಡ ಅಂತ ಹೇಳಿಬಿಟ್ಟು ಮೊದಲಿಗೆ ಒಂದು ಐದಾರು ಕಲರ್ ಇತ್ತು, ಆವಾಗ ಮಾತ್ರ ನಾನು ಸೇಲ್ ಮಾಡಿದ್ದೆ. ಈಗ ಆ ಐದಾರು ಕಲರ್ ಕೂಡ ಖಾಲಿಯಾಗಿದೆ. ಫಸ್ಟಿಗೆ ಯಾರು ಆರ್ಡರ್ ಮಾಡಿದರು ನೋಡಿ, ಅವರಿಗೆಲ್ರಿಗೂ ಡೇರೆಗೆಡ್ಡೆಗಳು ಸಿಕ್ಕಿದೆ. ಎಲ್ರಿಗೂ ಬೇರೆ ಬೇರೆ ಕಲರ್ ಆಗಿರುವಂಥ ಡೇರೆಗೆಡ್ಡೆಗಳನ್ನೇ ಕೊಟ್ಟಿದ್ದೀನಿ. ಹಾಗೆಯೇ ಎಕ್ಸ್ಟ್ರಾ ಎರಡು ಬಲ್ಬ್ಗೂ ಅಥವಾ ಒಂದು ಬಲ್ಬು ಈ ರೀತಿಯಾಗಿ ನಾನು ಹಾಕಿ ಕೊಟ್ಟಿದ್ದೀನಿ. ಎಕ್ಸ್ಟ್ರಾ ಹಾಕಿರೋ ಬಲ್ಬು ವೈಟ್ ಕಲರ್, ಯಾಕೆಂದರೆ ನನ್ನ ಹತ್ರ ಜಾಸ್ತಿ ಇದೆ, ಗಿಡಗಳನ್ನು ನೋಡ್ಕೊಳ್ಳೋದಕ್ಕೆ ಕೂಡ ಕಷ್ಟ ಆಗ್ತಿದೆ, ಅಂದರೆ ತುಂಬ ಜಾಗ ಕೂಡ ಇಲ್ಲ. ಅದರಿಂದ ನಾನು ಗೆಡ್ಡೆಗಳನ್ನು ಎಕ್ಸ್ಟ್ರಾ ಎಕ್ಸ್ಟ್ರಾ ಹಾಕಿಬಿಟ್ಟು ಕೊಟ್ಟಿದ್ದೀನಿ. ನನ್ನ ಕಸ್ಟಮರಿಗಂತೂ ತುಂಬಾ ಖುಷಿಯಾಗಿದೆ, ಏಕೆಂದರೆ ನಾನು ಅದು ಮೊಳಕೆ ಬಂದಿರುವಂಥ ಗೆಡ್ಡೆಗಳನ್ನೇ ಕೊಟ್ಟಿರೋದು. ಜೊತೆಗೆ ಅಕಸ್ಮಾತ್ ಮೊಳಕೆ ಮುರಿದು ಹೋಗಿದೆ ಅಂತ ಆದರೂ ನೀವು ಬೇಜಾರಾಗುವಂಥ ಅವಶ್ಯಕತೆ ಇಲ್ಲ, ಏಕೆಂದರೆ ಅದು ಪುನಃ ಚಿಗುರಿ ಬರುತ್ತೆ. ಅದಕ್ಕೋಸ್ಕರ ನಾನು ಮೊಳಕೆ ಬರುವಂಥ ಗೆಡ್ಡೆಗಳನ್ನು, ಅಂದರೆ ಮೊಳಕೆ ಬಂದಿರುವಂಥ ಗೆಡ್ಡೆಗಳನ್ನೇ ನಿಮಗೆ ಕೊಟ್ಟಿರೋದು. ಮೊಳಕೆ ಮುರಿದು ಹೋದರೂ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಮತ್ತೆ ಅದನ್ನು ನೆಲಕ್ಕೆ ಹಾಕಿದ ತಕ್ಷಣ ಮತ್ತೆ ಅದು ಚಿಗುರಿ ಬರ್ತದೆ. ಆಲೂಗೆಡ್ಡೆ ಎಲ್ಲ ಹೇಗಿರ್ತದೆ ನೋಡಿ, ಇವಾಗ ಮೊಳಕೆ ಮುರಿದು ಹೋದರೆ ಮತ್ತೊಪ್ಪಸ್ ಹೇಗೆ ಮೊಳಕೆ ಬರ್ತದೋ ಅದೇ ರೀತಿಯಾಗಿ ಮೊಳಕೆಗಳು ಬರುತ್ತೆ. ಹಾಗೆ ಇನ್ನೂ ತುಂಬ ಜನ ಕೇಳ್ತಾ ಇದ್ದೀರಲ್ಲ, ಅವರಿಗೆಲ್ಲ ನಾನು ಆದಷ್ಟು ಮುಂದಿನ ವರ್ಷ ಕೊಡೋದಕ್ಕೆ ಪ್ರಯತ್ನನ ಪಡ್ತೀನಿ. ಸಿರ್ಸಿನಲ್ಲಿ ಯಾರಾದರೂ ಇದ್ದು ಡೇರೆಗೆಡ್ಡೆ ಬೇಕಂದರೆ ಖಂಡಿತವಾಗ್ಲೂ ನಮ್ಮ ಮನೆಗೆ ಬಂದು ತೊಗೊಂಡು ಹೋಗ್ಬೋದು. ಅಂಥವ್ರು ಯಾರಾದರೂ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಅಂದರೆ ಒಂದೇ ಕಲರ್ ಇರೋದ್ರಿಂದ ನಾನು ಆನ್ಲೈನಲ್ಲಿ ಸೇಲ್ ಮಾಡ್ತಾ ಇಲ್ಲ. ಸಿರ್ಸಿನಲ್ಲಿದ್ದು ನಮ್ಮ ಮನೆಗೆ ಬಂದು ತೊಗೊಂಡು ಹೋಗೋಂಗಿದ್ರೆ ಖಂಡಿತವಾಗ್ಲೂ ನಾನು ಕೊಡ್ತಾ ಇದ್ದೀನಿ. ಇದೆಲ್ಲ ನೋಡಿ, ಇದೆಲ್ಲ ಈ ವರ್ಷ ಪಾಟ್ ಮಾಡಿರುವಂತಹ ಗೆಡ್ಡೆಗಳು. ಈ ವರ್ಷ ಸುಮಾರು ಪಾಟ್ ಮಾಡಾಗಿದೆ. ಹಾಗೆಯೇ ನಾನು ಈ ವರ್ಷ ಆನ್ಲೈನ್ನಲ್ಲಿ ಕೂಡ ಗೆಡ್ಡೆ ತರೋದಕ್ಕೆ ಹಾಕಿದ್ದೀನಿ. ಅವ್ರು ಕಳಿಸಿದ್ರೆ ನಿಮಗೆ ವೀಡಿಯೋನ ಹಾಕ್ತೀನಿ, ಯಾಕೆಂದರೆ ತುಂಬ ಸ್ಕ್ಯಾಮ್ ಎಲ್ಲ ನಡೀತಾ ಇದೆಯಲ್ಲ, ಅದಕ್ಕೋಸ್ಕರ ನಾನು ಏನಂತ ನನಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ಅದಕ್ಕೋಸ್ಕರ ಅವ್ರು ಕಳಿಸಿದ್ರ ಮೇಲೆ ನಾನು ಗ್ಯಾರಂಟಿ ಕೊಡ್ತೀನಿ.
ಈಗ ಬನ್ನಿ ಪಾಟ್ನ ಮಿಕ್ಸ್ ಮಾಡೋದಕ್ಕೋಸ್ಕರ, ಅಂದರೆ ಮಣ್ಣು ಪಾಟಿಂಗ್ ಮಿಕ್ಸ್ ಯಾವ ರೀತಿಯಾಗಿ ತಯಾರಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ನಾನು ಹೋದ ವರ್ಷದ ಮಣ್ಣೇ ಇತ್ತು, ಅದೇನು ಅಷ್ಟೊಂದು ಹಾಳಾಗಿಲ್ಲ, ಅದಕ್ಕೋಸ್ಕರ ಅದನ್ನೇ ಬಳಸ್ಕೊಳ್ತಾ ಇದ್ದೀನಿ. ಅಂದರೆ ಹೋದ ವರ್ಷ ಎಲ್ಲ ನಾನು ಪಾಟ್ನ ತೆಗೆದ್ಬಿಟ್ಟು ಅದ್ರ ಮಣ್ಣನ್ನೆಲ್ಲ ಒಂದು ಚೀಲಕ್ಕೆ ಹಾಕಿ ತುಂಬಿಸಿ ಇಟ್ಟಿದ್ದೆ, ಅದಕ್ಕೋಸ್ಕರ ಅಷ್ಟೊಂದೇನು ಹಾಳಾಗಿಲ್ಲ. ಅದಕ್ಕೋಸ್ಕರ ಅದನ್ನೇ ಅದೇ ಮಣ್ಣನ್ನು ನಾನು ಮತ್ತೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಮಣ್ಣಿಗೆ ರೇತಿ ಬೇಕಾದರೂ, ಅಂದರೆ ಮರಳನ್ನು ಬೇಕಾದರೂ ಮಿಕ್ಸ್ ಮಾಡ್ಕೊಬೋದು, ಇಲ್ಲ ಅಂತಂದರೆ ಗೊಜ್ಜು ಮಣ್ಣಾದರೂ ಆಗುತ್ತೆ. ನನ್ನ ಹತ್ರ ಇರುವಂಥದ್ದು ಗೊಜ್ಜು ಮಣ್ಣಾಗಿದೆ, ಅದಕ್ಕೋಸ್ಕರ ನಾನು ಇದಕ್ಕೆ ಮರಳನ್ನು ಮಿಕ್ಸ್ ಮಾಡ್ಕೊಳ್ತಾ ಇಲ್ಲ. ಇದಕ್ಕೆ ಸ್ವಲ್ಪ ಬೇವಿನ ಹಿಂಡಿ ಹಾಗೇನೆ ಅನ್ನಪೂರ್ಣ ಗೊಬ್ಬರ ಇರುತ್ತಲ್ವ, ಆ ಗೊಬ್ಬರನ ಹಾಕ್ಕೊಂಡಿದ್ದೀನಿ. ಅನ್ನಪೂರ್ಣ ಗೊಬ್ಬರದಲ್ಲಿ ಬೇವಿನ ಹಿಂಡಿ ಇರ್ತದೆ, ಆದರೂ ನಾನು ಸ್ವಲ್ಪ ಜಾಸ್ತಿ ಇರಲಿ ಅಂತ ಹೇಳಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಏಕೆಂದರೆ ನಾನು ಗೊಬ್ಬರನ ಜಾಸ್ತಿನೇ ಮಿಕ್ಸ್ ಮಾಡ್ಕೊಳ್ತಾ ಇಲ್ಲ, ಏಕೆಂದರೆ ಮತ್ತೆ ಗೊಬ್ಬರನ ಕೊಡೋದಿರುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪನೇ ಸ್ವಲ್ಪ ಗೊಬ್ಬರನ ಹಾಕ್ಕೊಂಡು ಹಾಗೆಯೇ ಸ್ವಲ್ಪ ಬೇವಿನ ಹಿಂಡಿನ ಕೂಡ ಹಾಕ್ಕೊಂಡು ಇದ್ರ ಜೊತೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಈ ಗೊಬ್ಬರ ಮತ್ತು ಬೇವಿನ ಹಿಂಡಿ, ಈ ಮರಳು ಮಣ್ಣು ಮಿಶ್ರಿತ ಆಗಿರೋಂಥ ಮಣ್ಣಿರುತ್ತಲ್ವ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಇದನ್ನು ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೋಡಿ, ಮಣ್ಣು ಎಷ್ಟು ಉದ್ರುದ್ರಾಗಿದೆ ಅಂತ ನೋಡ್ತಾ ಇರ್ಬೋದು. ಇಷ್ಟು ಉದ್ರುದ್ರಾಗಿದ್ದರೆ ತುಂಬಾ ಚೆನ್ನಾಗಾಗುತ್ತೆ. ಕೈಯಿಂದ ಮಣ್ಣು ಎತ್ತಿದರೆ ಈ ರೀತಿಯಾಗಿ ಉದುರುದ್ರಿ ಉದುರುದ್ರಿ ಬೀಳಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ಡೇರೆ ಗೆಡ್ಡೆಗಳಿಗೆ ಯಾವಾಗಲೂ ಕಿಚ್ಕಲು ಮಣ್ಣು, ಅಂದರೆ ಅಂಟಾಗುವಂಥ ಮಣ್ಣನ್ನು ಹಾಕ್ಕೊಬಾರ್ದು. ಈ ರೀತಿಯಾಗಿ ಮಣ್ಣು ಸರಾಗವಾಗಿ ಜಾರು ಹೋಗೋ ಹಂಗೆ ಇದ್ದರೆ ಮಳೆಗಾಲದಲ್ಲಿ ನೀರು ನಿಂತರೂ ಕೂಡ ಆರಾಮಾಗಿ ಅದು ಬಿದ್ದೋಗ್ತದೆ. ಈಗ ಒಂದು ಪಾಟ್ನ ತೊಗೊಂಬಿಟ್ಟು, ಅಂದರೆ ಗ್ರೋ ಬ್ಯಾಗ್ನ ತೊಗೊಂಡಿದ್ದೀನಿ. ಈ ಸಲ ಸ್ವಲ್ಪ ಬೇರೆ ರೀತಿಯಾದಂಥ ಗ್ರೋ ಬ್ಯಾಗ್ನ ತೊಗೊಂಡಿದ್ದೀನಿ. ಸ್ವಲ್ಪ ಉದ್ದಕ್ಕಿರುವಂಥ ಗ್ರೋ ಬ್ಯಾಗು, ಸಪೂರಕ್ಕಿರುವಂಥ ಗ್ರೋ ಬ್ಯಾಗ್ನ ತೊಗೊಂಡಿದ್ದೀನಿ. ಏಕೆಂದರೆ ಮಣ್ಣು ನಾವು ಜಾಸ್ತಿ ಹಾಕಿದರೆ ಗೆಡ್ಡೆಗಳು ತುಂಬಾ ಚೆನ್ನಾಗಿರ್ತದೆ. ಅದಕ್ಕೋಸ್ಕರ ಸ್ವಲ್ಪ ಉದ್ದವಾಗಿ ಸಪೂರಕ್ಕಿರುವಂತಹ ಗ್ರೋ ಬ್ಯಾಗನ್ನು ತೊಗೊಂಡು ಇದಕ್ಕೆ ಮಣ್ಣನ್ನ ತುಂಬಿಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಒಂದ್ಸಲ ಹೀಗೆ ಟ್ಯಾಪ್ ಮಾಡಿಕೊಂಡ್ರೆ ಅದೆಲ್ಲ ಒಂದ್ಸಲ ಸರಿಯಾಗಿ ಕುತ್ಕೊಳ್ಳುತ್ತೆ. ಮಣ್ಣು ಎಲ್ಲೆಲ್ಲ ಗಾಳಿ ತುಂಬ್ಕೊಂಡ್ಬಿಟ್ಟು ಮಣ್ಣು ಖಾಲಿ ಇರುವಂಥ ಜಾಗದಲ್ಲೆಲ್ಲ ಹೋಗ್ಬಿಟ್ಟು ಕುತ್ಕೊಳ್ಳೋದಕ್ಕೆ ಶುರು ಆಗ್ತದೆ. ಹೀಗೆ ಕೂರಿಸಿದ್ರ ಮೇಲೆ ಇವಾಗ ಮೇಲ್ಗಡೆಯಿಂದ ಮತ್ತೆ ಮಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಗ್ರೋ ಬ್ಯಾಗ್ನ ಫುಲ್ ತುಂಬಾರ್ದು, ಯಾವಾಗಲೂ ಒಂದು ಅರ್ಧದಿಂದ ಮುಕ್ಕಾಲು ಮಣ್ಣು ತುಂಬಿದರೆ ಸಾಕು ಗ್ರೋ ಬ್ಯಾಗಿಗೆ. ಯಾಕಂದರೆ ನಾವು ಮಧ್ಯ ಮಳೆ ಶುರು ಆಗುತ್ತಲ್ವ, ಆ ಟೈಮ್ನಲ್ಲಿ ಮತ್ತೆ ಸ್ವಲ್ಪ ಗೊಬ್ಬರ ಕೊಟ್ಟು ಅದಕ್ಕೆ ಮಣ್ಣನ್ನು ತುಂಬಿಸಿದ್ರೆ ಇನ್ನೂ ಗಿಡಗಳು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಈಗ ಗ್ರೋ ಬ್ಯಾಗ್ನ ಈ ರೀತಿಯಾಗಿ ಫೋಲ್ಡ್ ಮಾಡಬೇಕು. ಒಂದೇ ಒಳಗಡೆಯಿಂದ ಅಥವಾ ಹೊರಗಡೆಯಿಂದ ಯಾವ ಕಡೆಯಿಂದ ಬೇಕಾದರೂ ನೀವು ಫೋಲ್ಡ್ ಮಾಡ್ಬೋದು. ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡ್ರೆ ಗ್ರೋ ಬ್ಯಾಗು ಬೇಗ ಹಾಳಾಗೋದಿಲ್ಲ. ಬಿಸಿಲಿಗಾಗಲಿ ಮಳೆಗಾಗಲಿ ಯಾವುದೇ ಕಾರಣಕ್ಕೂ ಈ ರೀತಿ ಮಡಚಿ ಇಟ್ಟರೆ ಹಾಳಾಗೋದಿಲ್ಲ. ಏಕೆಂದರೆ ಡೈರೆಕ್ಟ್ ಬಿಸಿಲು ತಾಗೋದಿಲ್ಲ, ಅದಕ್ಕೋಸ್ಕರ ಹಾಳಾಗಲ್ಲ. ಇವಾಗ ಇಷ್ಟು ತುಂಬಿದಾಗಿದೆ ಅಲ್ವಾ, ಇವಾಗ ಒಂದು ಡೇರೆ ಗೆಡ್ಡೆಗಳನ್ನು ತಗೊಂಡು ನಟ್ಕೊಳ್ಳೋಣ. ಇದು ಸ್ವಲ್ಪನೇ ಸ್ವಲ್ಪ ಸಣ್ಣ ಸಸಿ ಬಂದಿದೆ, ಆ ಗೆಡ್ಡೆನ ನಿಮ್ಮ ಜೊತೆಗೆ ನಟ್ಕೊಂಡ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೆಟ್ರ ಮೇಲೆ ಮಳೆ ಬಂದರೆ ಓಕೆ, ಇಲ್ಲ ಅಂತಾದರೆ ಸ್ವಲ್ಪ ನೀರನ್ನು ಹಾಕಿಬಿಡಿ. ಏಕೆಂದರೆ ಅದು ನೆಟ್ಟಿದ್ದಷ್ಟೇ ಇರ್ತದಲ್ವ, ತಲೆ ಬಾಗ್ಸಿಬಿಡುತ್ತದು, ಅಂದರೆ ಅದು ಬಾಡ್ ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಮಳೆ ಬಂದಿಲ್ಲ ಅಂದರೆ ಸ್ವಲ್ಪ ನೀರು ಹಾಕಿ. ನನಗೆ ಮಳೆ ಬರುವಂಥ ಲಕ್ಷಣಗಳಿತ್ತು, ಅದಕ್ಕೋಸ್ಕರ ಮತ್ತೆ ನಾನು ನೀರು ಹಾಕೋದಕ್ಕೆ ಹೋಗಿಲ್ಲ, ಜಾಸ್ತಿ ಆಗುತ್ತೆ ಅಂತ ಹೇಳಿಬಿಟ್ಟು. ಇದನ್ನು ಡೈರೆಕ್ಟ್ ಮಳೆ ನೀರು ಬೀಳೋ ಕಡೆ ಇಡಬೇಕು, ಹನಿ ನೀರು ಬೀಳೋ ಕಡೆ ಇಡಬೇಡಿ, ಗಿಡ ಹಾಳಾಗ್ತದೆ. ಇವತ್ತಿನ ವಿಡಿಯೋ ಇಷ್ಟೇ. ಯಾವ ರೀತಿಯಾಗಿ ರೀಪಾಟ್ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ, ನೀವು ಇದೇ ರೀತಿಯಾಗಿ ಟ್ರೈ ಮಾಡಿರಿ. ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ, ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.